ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ಹಡೆದ ತಪ್ಪಿಗಾಗಿ ತಾಯಿ, ಹಡೆದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು. ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆ ಒಳಗ ಹೆಣ್ಣು ಹುಟ್ಟಬಾರದು. ಎಟ್ಟು ಹುಡುಕ್ಯಾಡುದ್ರಿ ನನ್ನ ಮಗಳ ರತ್ನಾನ. ಇಲ್ಲೇ ಭಾರತಿ ಗುರುನ ಅಂಗಡಿಗೆ ಹೋಗಿ ಹತ್ತು ರೂಪಾಯಿ ಚಾ ಪುಡಿ, ಇಪ್ಪತ್ತು ರೂಪಾಯಿ ಸಕ್ರಿ ತಗೊಂಬಾರೋ ನಿನ್ನ ಅವನ ಪಟಕನ ನನಗೆ ಚಾ ಮಾಡಿ ಕೊಡಕ್ಕೆ. ಊರಾಗ ಸಂಗಯ್ಯಪ್ಪನ ಜಾತ್ರೆ ಐತಿ, ಅಟ್ಟ ಹಸಲ್ ಹಸಲ್ ಬಂದಿರ್ತಾವು, ನೋಡಾಕ ಹೋಗ್ಬೇಕಂತ ನಾ ಲೆಕ್ಕ ಹಾಕೇನಿ. ಇದು ಮಗಳ ಎತ್ತ ಹೋಗೈತೆ ಅನ್ನೋದು ಒಟ್ಟ ಸಬಸ್ವಾತ್ರಿ. ಯವ್ವ ಮಗಳ ರತ್ನ, ಎಲ್ಲದೋ ನಿನ್ನ ಅವನ ರತ್ನ, ಏ ನಿನ್ನ ಅವನ ಎಲ್ಲಾರ ಹೋತು ಇದು ಆ ಸಿಗಬಾತು.
ಏ ನಿನ್ನ ಅವನ ಬಚ್ಚದಾಗ ಹುಟ್ಟಿದವ ತಂಡ್ಯಾಗ ಹುಟ್ಟಿದ್ದ ಎಲ್ಲದೀನಿಯಪ್ಪ.
ಅಲ್ಲ ಮೋನ್ನ ಅವನ, ಏ ನಿನ್ನ ಅವನ ಈ ಮೂರು ದಾರಿ ಖಾತ್ರಿ ಆದಾಗ ಯಾಕೆ ನಿಂತಿಲ್ಲ ಏ ನಿನ್ನ ಅವನು ಬೆಪ್ಪ?
ಅಪ್ಪ ಅ- ಅ- ಅಪ್ಪ ಅಪ್ಪ ಆ- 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 ಆ ಹಾದಿ ಹಿಡ್ದು ಬರಕತ್ತಿದ್ನ್ಯಾ, ಅಲ್ಲ ನಾಯಿ ಅಟ್ಟಿಸ್ಕೊಂಡ್ ಬತ್ತಪ್ಪ, ಹಂಗ ಚೀರ್ ಕಡಿಯಾಕ ಬಂತ, ಹಂಗ ಬಂದ್ ನಿಂತಪ್ಪಪ್ಪ.
ಹೋಗೋ ನಿನಗೆ ಗೊಂಚಾಳ ಹಾಕಲಿ. ಅದೇನ ಅದೇನು ಕಚ್ಚು ನಾಯೋ ಏನ ಕಚ್ಚೆ ಕೈ ಬಿಡು ನಾಯೋ ಯವ್ವ ಮಗಳ.
ಅದ ಅಂತಿಂತ ನಾ ಯಾವ್ದಲ್ರಿ, ಅದ ಹೆಣ್ಣು ನಾಯಿ ನೋಡ್ರಿ. ಇವ್ರ ಕಿಡ್ಯಾಕ ಬೆನ್ ಹತ್ತಿತ್ತು, ಇವ್ರನ್ನ ಬಿಡಿಸ್ಕೊಂಬಂದು ಇಲ್ಲಿ ತರ್ಕೊಂಡಿತ್ತೀನಿ ನೋಡ್ರಿ ನಾವು.
ಹಾ ಬಂಟು ನನ್ನ ಮಗನ, ಏನ ಕಚ್ಚೋದು ಬಿಡ್ಸಾಕ ಬಂದಿದ್ಯೋ, ಏನ ನೀನ ಕಚ್ ಎಬಸಾಕ ಬಂದಿದ್ಯೋ ಯಾವ ಗೊತ್ತಿಲ್ಲ.
ಅದನ್ನ ನೀವ ಹೆಂಗ್ ತಿಳ್ಕೊತೀರಿ ತಿಳ್ಕೊಂಬಿಡ್ರಿ ಯಜಮಾನ್ರ.
ಯವ್ವ ಮಗಳ, ಅಂದಂಗ ಇವ ಯಾರುವ ಎದಿ ಭಾಳ ಗಟ್ಟಿ ಐತಿ, ಹೊಟ್ಟೆನು ಭಾಳ ಮುಂದೆ ಬಂದೈತಿ.
ಅಪ್ಪ ಏನು ಒಂದ ಉತ್ತರದಾಗ ಹೇಳೇನು ಎರಡು ಉತ್ತರದಾಗ ಹೇಳು?
ನಿನಗೆ ಹೆಂಗ ಬರ್ತೈತ್ಲೆ ಅವ ಹಂಗ ಚಾರ್ಜ್.
ನಾ ಹೇಳೋ ಜಾಡ್ಸಾಕ್ ರೆಡಿದೀನಿ ಪಪ್ಪ, ಅವ್ನು ಜಾಡ್ಸ್ಕೋಲ್ಲ.
ಜಾಡ್ಸಾಕ ನೀ ರೆಡಿ ಇರ್ಬೇಕ. ನಾನು ಅದ್ರಲ್ಲ ನಾನು ಜಾಡ್ಸೇ ಬಿಡ್ತೇನೆ ಮತ್ತ.
ಆ ಆ ಒಳಗಾಡ್ಕತ್ತ ಅವ್ನ ಹೊಟ್ಟಿನ ಅಳಗ್ಯಾಡತ್ತೈತಿ ಪಪ್ಪ. ನಾ ಏನು ಹೊಟ್ಟೆ
ಎಲ್ಲ ಅಳಿಗಾಡತೈತಿ, ನೀ ಗಚ್ಚಾಗಿ ನಿನ್ರ. ಇನ್ನೊಂದು ಸನ್ನಿವೇಶದಾಗ ಐತಿ ನನಗ ನಿನಗ.
ಅಪ್ಪ
ಯವ್ವ ಮಗಳ, ಏನ ಬೋಳ ಚಿಕ್ಕಲ್ ಕ್ಯಾನ್ ಹೊಲಾನ ಕಬ್ಬು ಹೋಗಿಲ್ಲವ್ವ.
ಈಗ ಒಳ್ಳೆ ಅಂತ ಹೇಳ್ತೀನಿ ಸಮಾಧಾನ.
ಕಬ್ಬು ಹೋತಂದ್ರ ಏನ ಅಂತರ ಜಿಗಿದಾಡ್ತೈತಿ ಒಂದು ಹೊಟ್ಟೆ ಹೊಟ್ಟೆ
ಆ ಎಷ್ಟು ಜಿಗದಾಡ್ರು ಬಿಡು ಮಗಳೆಲ್ಲಪ್ಪ, ಹೊಟ್ಟಿ ಮ್ಯಾಗ ಕೂತಾರ ಆಟ ಆಡಕ್ಕೆ ನಾನು.
ಹೊಟ್ಟಿ ಮ್ಯಾಗತ್ರೆ ಕುತ್ತಾಟ ಆಡು, ನಂದು ತಳ ಕಾಲ ಮ್ಯಾಗರೆ ಕುತ್ತಾಟ ಆಡು, ನಂದ ಆಟ ಆಡ್ಸುದ.
ಏಯ್! ಅಪ್ಪ ಆಡಿಸ್ತೀನಿ ಬಿಡು ಹಿಕ್ಕಟ್ಟ. ಅಪ್ಪ ಈ ಊರಾಗ ಈ ಊರ ಪಂಚಾಯತಿ ಮೆಂಬರ್ದನ್ ಪಪ್ಪ.
ಹೊಗ್ಗ ನೀನ ಇವ ತಂಗಿ.
ಓ ಪಪ್ಪ.
ಅಲ್ಲಿ ಮೊದಲು ಕೂಡ್ಲಿಗೆ ಸಂಖ್ಯೆ ಅಂದ ಬಾಕಿ ಕೊಡುತ್ತೇಳ ಮಂಗ್ಯಾನ ಮಗಗ. ಅಲ್ಲಿ ಎಲ್ಲರಿಗೂ ನೈಟಿ ನೈಟಿ ಚೈಸ್ ಉದ್ರಿ ಹೇಳಿ ಬಿಟ್ಟಿ ಹೋಟ್ ಹಾಕ್ಸೊಂದ ಹಾರಿಸಿ ಬಂದವದಾನು ಆ ತಂಗಿ ಮಗ ಇವ.
ಇದೇಗ ಕೊಟ್ಟು ಬಂದೇನೆ ಹೋಮಗಣ ಇದ್ದ ಬಾಕಿ ಅಲ್ಲ.
ಓ ಉದ್ರಿಗಿರಕ್ಕೆ ಇದು
ಉದ್ರಿ ಗಿರಿ ಕಾಲ್ ತಂಗಿ, ಇನ್ನ ಬೋಳ್ ಚಿಕ್ಕಲಿ ಕ್ಯಾನ್ ಕಬ್ ಹೋತಂದ್ರ ಗಿಡ್ಡಿ ಕಣಲ.
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಯವ್ವ ಹಿಂಡಾಗಸಿ ಹೆಂಗ ಆಕತಿ ಗೊತ್ತನ?
ಹ
ತಂಗೆ ತಂಗೆ ತೆ ತಂಗೆ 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 ತಂಗೆ.
ಅಂದ್ರೆ ಇವ್ ತೆಂಗಿನ ಗಿಡನ ಏರ್ತಾನೇಪ?
ತೆಂಗಿನ ಗಿಡ ಆಟ ಅಲ್ಲ, ನಿಮ್ಮಂತ ಹುಡುಗ್ಯಾರ ತೆಂಗಿನ ಗಿಡ ಹಿಂಬರಿಕೆ ಇರ್ಸುಮಗದನ್ಯ.
ನನ್ನ ಕೈಯಾಗ ಎಷ್ಟು ಸರಿ ಆಡಿಲ್ ಹೋಗು ನೀನು.
ಯವ್ವ
ನಿನ್ನ ಜೋಡಿ ಆಗ್ಯಾವತ್ತೇಳಿ ನಿನಗೆ ಹೇಳಾಕತ್ತೀನಿ.
ಯವ್ವ ತಂಗಿ ಮಗಳ, ನೀ ಇರಕ್ಕೆ ನನಗೆ ಒಬ್ಬಕಿನ ಯವ್ವ.
ಏನ್ ಪಪ್ಪ? ಹ್ಮ್
ನಿಮ್ಮವ್ವ ನಡು ನೀರಾಗ ಕೈ ಬಿಟ್ಟು ರವಣ ದೌಡ ಹೋತ ಮ್ಯಾಗ ಏನು ಹುಡುಕ್ಯಾಡ್ರಿ ಯಾವ ಸಿಗುವಲು. ಯಾಕಂದ್ರ ಈ ಕುಂಬಳಕಾಯಿ ಅಂತ ಹೊಟ್ಟಿ ಮುಂದೆ ಬಂದೈತಿ ಅವ್ವ, ಮುಂದೆ ಬಂದೈತಿ. ನಿನ್ನ ಅವನು ಇದ್ದಟ್ರಾಗ ನಿನ್ನ ಜೋಪಾನ ಮಾಡ್ಕೋಬೇಕ. ನೀ ಅವನಿಂದ ಇವನಿಂದ ಇವನಿಂದ ಅವನಿಂದ ಹಾದೆ ತಿಳ್ಕ. ಇಲ್ಲ ಯವ್ವ, ಹೊಳಿ ದಂಡ್ಯಾಗ ಗಾಣ ಉಗಿದೈತಿ ಮೇನ ಹಿಡಿದೈತಿ, ಗಾಣ ಉಗಿದೈತಿ ಮೇನ ಹಿಡಿದೈತಿ.
ನನಗೂ ನೀರ ಕೊಬ್ಬ ಪಪ್ಪ, ನೀನ ಇಲ್ಲಂದ್ರೆ ನನಗೆ ಇಬ್ಬಿಬ್ರದಾರ.
ಯವ್ವ ಮೊನ್ನೆ ಸೀಸನ್ದಾಗ ನಾ ಹಾವೇರಿಗೆ ಸಪ್ಪಲ್ಲಾರ ಸಂಗಪ್ಪ ಅವ್ನ ಗಾಡಿ ತಗೊಂಡ ಕಬ್ ಜಗಕ್ಕೆ ಹೋಗಿನ ತಂಗಿ. ಆ ಟೈಮದಾಗ ನಿಮ್ಮವ್ವ ಏನು ಮಾಡ್ಯಾಳ ನನಗರ ಏನು ಗೊತ್ತೋ ನಿನ್ನ.
ಆ ಅವ್ವ ಮಾಡಿದ್ದು ನಿನಗೆ ಗೊತ್ತಿಲ್ಲ
ಅದು ಗೊತ್ತಿತ್ತಂದ್ರ ನನ್ನ ಬಾಳೆ ಹಿಂಗ್ಯಾಕೆ ಹಾಕಿತ್ತೋ ಯಪ್ಪ ಶಿವನ.
ನೀ ಮೊನ್ನೆ ಮೂರು ದಿನ ಹೋದಾಗ ಹೆಂಗೆ ಮಾಡ್ಲಿಕ್ಕೆ, ಮತ್ತೆ ಈ ಜಿರಾಕ್ ಸುಟ್ಟಿಸ್ಬೇಕಾದ್ರೆ ಎಲ್ಲಿ ಹೋಗ್ಯಳು ತಮ್ಮ?
ಯಪ್ಪ ರಂಗ, ನನಗ ಅದು ತಿಳಿದಿತ್ತಂದ್ರ ನಾ ಯಾಕೆ ಇಬ್ಬರಿಗೆ ಊರಾಗ ಬಾಳೆ ಮಾಡ್ತೀನಿ ಹೇಳು.
ಅಂದ್ರ ನಾನು ಅಂದ್ರ ನಾ ಮಿಕ್ಸಾ
ಪೂರಾ ಮಿಕ್ಸ್ ಅವ ಹೇಳುದ ತಿಳಿವತ್ತ ನಿನಗೆ, ಮತ್ತೆ ತಿಳ್ಕೊಂಡ್ ಬಿಡ್ಲ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕುಚ್ ಕುಚ್ ಹೂವ
ಚಿಕ್ಕ ಜಾಡ್ಸ್ಲ ಒಂದ.
ಯವ್ವ ಕುಚ್ಚು ಕುಚ್ಚು ಹೋ ಅಂದೆ ಅಂದ್ರ ನಮ್ಮ ಇಬ್ಬರಿಗೆ ಊರಾನ ಮಂದಿ ಪಚಕ್ ಮಾಡಿ ಬಿಡ್ತಾರೆ.
ಯಪ್ಪ. ಎಬಸ್ ಎಬಸ್.
ಯಪ್ಪ, ಎಟ್ಟು ಪಚಕ್ ಮಾಡಿದ್ರು ಪಿಚ್ಚಕ್ ಅನ್ಸು ಬಿಡು ಮಗಳ ಅಲ್ಲ ನಾನು.
ಯವ್ವ ನಿಂದ ಇದ್ರೊಳಗೆ ಸರ್ವಿಸ್ ಆಗೈತಿ ನನಗೆ ಗೊತ್ತೈತಿ. ಕರೆ ಇಲ್ಲಿ ಕೂತ್ ಮಂದ್ಯಾಗ ಅರ್ಧ ಮಂದಿ ಪಚಕ್ ಅನ್ಸಾಕ ಬಂದಾರ.
ಹುಷಾರಿರ.
ನಾಯಿ ರಾಕಾಗಲಿ ಈಕಿನ ಪಚ್ಚಕನ ಸಾವಿರ ಯಾರು ಸಿಟ್ಟಿ.
ಅದಕ್ಕೆ ನಾ ಸುಮ್ಮನೆ ನಿತ್ತಾನೆ ಯಪ್ಪ ದಂಡಿಗೆ.
ಅದಕ್ಕೆ ಒಂದ್ ಸ್ವಲ್ಪ ಸಿರತ್ನನ್ರಲ್ಲ.
ಬಾರ ನನ್ನ ಚಲೋ, ಬಾರೋ ನನ್ನ ಚಲೋ ಚಂದ್ರಂಗ, ಎಲ್ಲಿದ್ದೇವ ನನ್ನ ಬಂಗಾರ?
ಬಾರ ನನ್ನ ಬಂಗಾರಿ ಬಾ.
ಏ ಯವ್ವ ಮಗಳ ರತ್ನ, ಇವನು ಜೋಡಿ ಮಂಡ ಮಾತಾಡೋದು ಬೇಡ.
ಏನಪ್ಪ?
ನಾಳೆ ಹರ್ಯ ಹೊತ್ತ ಸಂಗಯ್ಯಪ್ಪನ ಗುಡಿಗೆ ಹುಗ್ಗಿ ನಡಾಕ ಹೋಗವನ್ಯ.
ಹಾ
ದೌಡ ಟೈಮ್ ಆಕತಿ, ಬಡಗ್ಗಿನ ಚಜ್ಜಕ ಹಾಕಿ ಬಡ್ತಾ ಬಡಿಸಿ ಕಳ್ಸಕ್ಕೆ ಬಾ. ನಾನು ಹೋಗ್ ಬಾಯವ್ವ.
ಆಯ್ತು ನಡಿಯಪ್ಪ, ನಾನು ನುಚ್ಚು ಮಾಡೀನಿ, ನಡಿ ಬರ್ತೀನಿ.
ನುಚ್ಚು ನಡಿ ಹಂಗಿಲ್ಲೋ ನನಗ, ಹಿಂದೀದ ಹಿಂದೀದ ಹೊಕ್ಕಿರ್ತೈತಿ, ನುಚ್ಚು ಬೇಡ.
ನೀ ಕಾಳಜಿ ಮಾಡಕ್ ಹೋಗ್ಬೇಡ ಉದಾನ ಅಲ್ಲ ಹಿಂದಿಂದ.
ಏನದಾನ
ಹಿಂದಿಂದಕ್ಕೂ ನಾನು ಅದನಿ, ಮುಂದಿಂದಕ್ಕೂ ನಾನು ಅದನಿ, ನೀ ಸುಮ್ಮ ಹೋಗಿಬಿಡ್ಲ.
ಯಾರ ಹಿಂದಕ್ಕೆ ನೀ ಬೆನ್ನದು ಹತ್ತದಾದ್ರೆ ಹಿಂಗ್ಯಾಕೆ ಹಾಕಿತ್ತು ನಿನ್ನ ಬಾಳೆ?
ಫಸ್ಟ್ ನಾನು ಮುಂದಿಂದು ಮಗನ.
ಇರ್ಲಿ ತಂಗಿ ಯವ್ವ ಮಗಳ ರತ್ನ, ಹೋಗೋಣ ಬಾ ಯವ್ವ.
ಆಯ್ತಪ್ಪ, ನೀ ನಡಿ ಬರ್ತೀನಿ ನಾ.
ಮಾವ ನಿನ್ನ ಮಗಳ ತೆಲ್ಲೇನೈತಿ ಅಂತಾದೇನೈತಿ?
ಏಯ್
ಮಾವ ನಿನ್ನ ಮಗಳ ಹಂತೆಲೇನೈತಿ, ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳ ಹಂತೆಲೇನೈತಿ, ಏನೈತಿ ಅಂತದೇನೈತಿ?
ಏ ಅಳಿಯ,
ನಿನ್ನ ಮಗಳ ಹತ್ರ ಏನೈತಿ ಅಂತ ಕೇಳತಾನ. ಹೇಳೋ ನೀನವನ ಹೇಳ.
ಏ ಅಳಿಯ, ನನ್ನ ಮಗಳ ಅಂತೇಳಿ ಬಂಗಾರ ಬದುಕೈತಿ, ಬಂಗಾರ ಬದುಕೈತಿ.
ಆ ಪದಕ ನನಗೀಗ ಬೇಕಾಗೈತಿ ಬೇಕಾಗೈತಿ, ಈಗ ಸದ್ಯಕ್ಕೆ ಬೇಕಾಗೈತಿ.
ಬೇಕಾಗೈತ್ರಿ ಅಂದ್ರ ನಾನು ಕೊಡೋದಿಲ್ಲ ಕೊಡೋದಿಲ್ಲ ನಾನು ಕೊಡೋದಿಲ್ಲ,
ಕೊಡುವುದಿಲ್ಲ ಅಂದ್ರೆ ಬಿಡು ಮಗನ ಅಲ್ಲ, ಪದಕ ಬಿಡುತ್ತಕ ನಾ ಬಿಡುದಿಲ್ಲ.
ಬಿಡೋದಿಲ್ಲ ಅಂದ್ರ ನಾನು ತೋರ್ಸೋದಿಲ್ಲ ತೋರ್ಸೋದಿಲ್ಲ ನಾನು ತೋರ್ಸೋದಿಲ್ಲ.
ತೋರ್ಸೋದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ, ಬಿಡುದಿಲ್ಲೋ ನಾವು ಬಿಡುದಿಲ್ಲೋ, ಬಿಡುದಿಲ್ಲೋ ನಾವು ಬಿಡುದಿಲ್ಲೋ, ಬಿಡುದಿಲ್ಲೋ ನಾವು ಬಿಡುದಿಲ್ಲೋ, ಬಿಡುದಿಲ್ಲೋ ನಾವು ಬಿಡುದಿಲ್ಲೋ. ಜಗ್ಗಿನ ಕಿನ್ನ ಕಿನ್ನ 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 ಮಗ್ಗಿನ ಕಿನ್ನ ಕಿನ್ನ ಜಗ್ಗಿನ ಕಿನ್ನ ಕಿನ್ನ ಜಗ್ಗಿನ ಕಿನ್ನ ಕಿನ್ನ.
ನೀ ತಳಗಾಡ್ತಾನೆ ಹೆಂಗ ನೋಡ, ನಡ ಆ ಕಡೆ
ಅಳಿಗ್ಯಾಡಕ್ಕೇನ ಹಂಗ ಅಳಿಗ್ಯಾಡತೈತಿ ಅಂದ ಏನ್ ಮಾಡಿ ಸುಮ್ಮ ಕುಂಡ್ರದಿಲ್ಲತೈತಿ ಅದ್ ಬರೀ.
ಬಾಳ್ಬೇಕಂತವನ. ಯಪ್ಪ
ಅದ್ ಹ್ಯಾಂಗ ಯಾಕಿರ್ಲಿ ಕರೆ.
ಯವ್ವ ಯವ್ವ ಮಗಳ,
ಬಾಯ್ ಒಂದು ಗೊತ್ತಾಗೈತಿ ಬಾ ನನಗೆ ಹೋಗುನು
ಯವ್ವ ಅವನಲ್ಲಿ ನಿನಗೆ ತಿಳಿದಿಲ್ಲ ಇವತ್ತೇನು ಬೆಳತನಕ. ನಡಿಯವ್ವ ಯವ್ವ ನಡಿ, ಒಂದು ಹಚ್ಚ ಹಸಿದ ಬಿಸಿ ರೊಟ್ಟಿ ಮಾಡಿ ಕೊಡಕ್ಕೆ ನಡಿಯೋ.
ತಿಳದತ್ತಪ್ಪ. ಯಪ್ಪ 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 ರೇ ಅವ್ ನೋಡ್ತಾನ ಒಪ್ಪ ರೇ, ಯಪ್ಪ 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 ರೇ ಅವ್ ಮಾಡ್ತಾನ ಯಪ್ಪ ರೇ, ಏ ರಾಕಜ ಆಗಿಲ್ಲ ಹತ್ತಾನಂತ ಎರಿ ಹೊಲ ಒಳಗರೆ.
ಯಪ್ಪ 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 ರೇ, ಅವ್ ನೋಡ್ತಾನ ಒಪ್ಪಾರೆ. ಯಪ್ಪ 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 ರೇ, ಅವ್ ಮಾಡ್ತಾನ ಕಟ್ಟಾರೆ. ಏನಾಗ ಜಾಗಿಲ್ಲ ಹತ್ತಾನಂತ ಎರಿವಲ ಎಳೆಯಂದರೆ. ಬಾ ಬಾ ಅವಂತಕೇನ್ ಬಾ.
ಮಗನ ಇನ್ನೊಂದು ಸನ್ನಿವೇಶಕ್ಕೆ ಏನೈತ್ಲ ತೋರ್ಸಕ್ಕೆ ಈಗ ನಡಿ ಒಳಗೆ ಹೋಗೋಣ.
ಆಗ ಅವನೇ ನಡೆ.
ನಿಲ್ರಿ ಸಾವ್ಕಾರ. ಛೇ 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 ಛೇ, ಇವ್ನ ಅವನ ಗಂಡಕ ಒಂದು ಪ್ಲ್ಯಾನ್ ಹಾಕೊಂಡ್ ಕೂತೀನಿ ನೋಡ್ರಿ. ಇವ್ನ ಅವನ್ ಡಬ್ಬು ಸುಳಿ ಮಗ ಬಂದ ಕಿರಸಿಂದ ಎಲ್ಲ ಅಳಗಾಲ ಮಾಡಿಬಿಟ್ಟು ನೋಡ್ರಿ. ಇರ್ಲಿಪ್ಪ, ರಾಮ ರಾಮ ಅಂತ ನೋಡು.
ಕರುನಾಡಿ ಕೈ ಚಾಚಿದೆ ನೋಡಿ, ಹಸಿರುಗಳೇ ಶುಭ ಕೋರಿದೆ ನೋಡಿ, ಬಿಸೋ ಗಾಳಿ ಚಮರ ಬಿಸಿದೆ, ಹರೋ ಹಕ್ಕಿ ಚಮರ ಬಿಸಿದೆ.
ಏ ಮಗನ, ಹಿಂಗ್ಯಾಕೆ ನಿಂತದ್ಯೋ? ಯಾವ ಪಾರಿಬಾಳ ಹಾರಿಗೈತನ ಕೈಯಾಗ ಒಂದು ಖರ್ಚಿ ಬಿಡ್ಕೊಂಡ ತಲಿ ಕೆಟ್ಟ ಹುಚ್ಚರ್ಗತಿ ನಿಂತದಿಲ್ಲ ಮಗನ. ಏನಾಗಿದ್ ನಿನಗೆ ಅಂತದ?
ಏನಿಲ್ಲ ಬಾರ್ಲಿ ರಾಮ, ಆ ಸೀತಾಪತಿಗೆ ಬಳ್ಳಿಯವ್ರ ಹೆಣ್ಣು ಕೊಡಾಕ ಬರ್ತಾರಂತ ಕರೆ ಏನು ಮತ್ತ?
ಕರೇನು ನಾಳೆ ನನಗೂ ಯಾದಿ ಪತ್ರ ಬರ್ನು, ನಾಳೆ ಬಾರು ಮಗನ ಸಿಂಧೂರ್ ತೊಡಿ ಅಂದ ನೋಡ.
ಕಿರಾ ತಗೊಂಡು ಹೊಡ್ಕೋಬೇಕು ನೋಡ್ರಿ ನಮ್ಮಂತ ವಯಸ್ಸಿದ ಹುಡುಗರ. ಈ ಮುದುಕರ್ದ ಹಿಂಗ ಮದುವೆ ಆಕೈತ್ರ, ನಮ್ಮಂತವ್ರೇನ್ ಲಬ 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 ಹೊಯ್ಕೊತ ಹೋಗ್ಬೇಕಲ್ಲಿ ನೋಡಿ ರಾಮ.
ಲಬಾಲೆ ಯಾಕೆ ಹೊಯ್ಕೋತೀವೋ ಮಗನ? ಇಲ್ಲೇ ದರ್ಗಾ ಪುಲ್ಯ ಕುಂದ್ರುನು, ನೈಟಿ ಚಾಯ್ಸ್ ನೀ ನೈಟಿ ನಾ ನೈಟಿ ಕುಡಿನು, ಏನ್ರಿ ಒಂದು ತಲಿ ಓಡ್ಸುನು, ಆಮ್ಯಾಲ ಬರ್ತದ ನೋಡಿ ತೆಲಿಗರು. ಹೌದು, ನಿಂದೊಡ್ ಪಂಚಾಯತಿ ಕೆಲಸ ಕೊಟ್ರ ಭಾಳ ಚಲೋ ಆಗತ್ತೆ ನನ್ನ ಪುಣ್ಯ ಆತೈತಿ ನೋಡ.
ನನ್ನ ಪಂಚಾಯತ್ಯಾಗ ಏನು ಕೊಡ್ಲಿ ಓ ನಿನ್ನ ಕೆಲಸ? ನನ್ನ ಪಂಚಾಯತಿನ ಪಂಚರ್ ಹಾಕಿಸಿಂದ ಹೊಯ್ಕೋತ ಹೊಂಟೈತಿ. ನಾಳೆ ಮಾಲಗಾರ ಅಂಗಡಿ ಐತೆಕ ಬಾ, ನಮ್ಮ ದೊಡ್ಡೋಚಿಗೆ ಹೋಗಿ ಹೇಳಿ ಕಿಸಿಂದ ಬೇಕಾರೆ ನಿನ್ನ ಕಸಕ್ಕೆ ಕಳಿಸ್ರು, ಬೇಕಾದ್ರೆ ತೆರಿ ಮುರಿಯಾಕ ಕಳಿಸಿಬಿಡ್ತೀನಿ ನೋಡು.
ಏ ಮಗಣ, ಮೊನ್ನೆ ಐವತ್ತು ಸಾವಿರ ಕೊಟ್ಟು ಎಮ್ಮಿ ತಂದದಿ, ಇಂಥ ಉದ್ಯೋಗ ಮಾಡಿ ರೊಕ್ಕ ಹಾಕಿ ತಂದದಿ ಓ ಮಗಣ. ಅದನ್ನ
ಎಂಥ ಉದ್ಯೋಗ ಮಾಡ್ತಾರಲ್ಲ ನಿನ್ನ, ನಾಳೆ ಕಸಕ್ಕೆ ಕಳಿಸ್ತೀನಿ ಬಾ, ಹೋಗ್ಬಿಡ್.
ಹೋಗ್ ಹೋಗ್ಲಿ ಮಗಣ. ಆ ಪಿಡಿವೆ ನೋಡ್ರ ರೊಕ್ಕ ಚಿಂತಿ, ಈ ಮಗ ನೋಡ್ರ ರತ್ನಾನ್ ಚಿಂತಿ. ಮೊನ್ನೆ ನಮ್ಮ ಸಿದ್ದಪ್ಪ ಎಲ್ ಎನ್ ಟಿ ಟ್ಯಾಕ್ಟರ್ ಕೊಂಡಿಸ್ಕೊಟ್ಟ ದುಡ್ಕೊಂಡ್ ತಿನ್ಲಿ ಅಂತೇಳಿ ಮಗಣ ಅದನ್ನು ಇಸ್ಕೊತಾನ. ನಾಳೆ ಹರಿಯಾಗ ನಮ್ಮ ಮೊಯ್ನಿ ಹಳಗಳಿ ಒಕ್ಕಳು ಹೊಯ್ಕೋತ ಕುಂದ್ರಕ್ಕೆ ಮಗಣ ಬರ್ತನ್ರಿ.